ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ಮೂರಲ್ಲಿ ಒಂದು ಸ್ಕರ್ಮಿಷನ್ ಅಂತ ಹೇಳೋದ, ಇಲ್ಲ ಲಿಮಿಟೆಡ್ ಕಾನ್ಫ್ಲಿಕ್ಟ್ ಅಂತ ಹೇಳೋದ, ಇಲ್ಲ ಯುದ್ಧ ಅಂತ ಹೇಳೋದ ಅಂತ ಗೊತ್ತಿಲ್ಲ. ಬಟ್ ಇಂಡಿಯಾನು ಪಾಕಿಸ್ತಾನ ಒಬ್ರಿಗೊಬ್ರು they are exchanging missiles. ಆದರೆ ಪಾಕಿಸ್ತಾನ ಮಿಸೈಲ್ಸ್ ದೊಡ್ಡದಾಗಿ ಇಂಡಿಯಾನ ಡ್ಯಾಮೇಜ್ ಮಾಡಿದ ಥರ ಗೊತ್ತಾಗ್ತಾ ಇಲ್ಲ. ಇಂಡಿಯನ್ ಮಿಸೈಲ್ಸ್ ಪಾಕಿಸ್ತಾನದಲ್ಲಿ ಸ್ವಲ್ಪ ಡ್ಯಾಮೇಜ್ನ ಡೆಫಿನೆಟಾಗಿ ಮಾಡಿದ್ದಾರೆ. ಬಟ್ ನಿಮಗೆ ಅಬ್ಸಲ್ಯೂಟ್ ಅಕ್ಯುರೇಟ್ ಇನ್ಫಾರ್ಮೇಷನ್ ಯಾರು ಏನು ಅಂತ ನೋಡಬೇಕು ಅಂದರೆ ನೀವು ಇಂಟರ್ನ್ಯಾಷನಲ್ ಮೀಡಿಯಾನ ಫಾಲೋ ಮಾಡಿ, so that we can see the truth. Internationally ಏನು ನಡೀತಾ ಇದೆ ಅಂತ ಎರಡೂ ಕಡೆನೂ ಕರೆಕ್ಟಾಗಿ ಹೇಳ್ತಾರೆ. ಪಾಕಿಸ್ತಾನ್ ಸೈಡ್ನು ಕಾರ್ನರ್ ಮಾಡ್ತಾರೆ. ಪಾಕಿಸ್ತಾನ್ ಸೈಡಲ್ಲಿ ನಿನ್ನೆ ಡಿಫೆನ್ಸ್ ಮಿನಿಸ್ಟರ್ನ ಹಾಕಿ ಜಾಡ್ಸಿದ್ರು CNN ಅಲ್ಲಿ. ಅದೆಲ್ಲ ತುಂಬ ಜನ ನೋಡಿರ್ತೀರ. ಅದರಿಂದ ಎಕ್ಸಾಕ್ಟಾಗಿ ನಿಮಗೆ ಮಿನಿಟ್ ಬೈ ಮಿನಿಟ್ ಏನು ನಡಿಬೇಕು ಅಂತ ಹೇಳಿದ್ರಿ ಅಂದರೆ ಅದು ಬಂದು ನಿಮಗೆ ಇಂಟರ್ನ್ಯಾಷನಲ್ ನ್ಯೂಸ್ ಕೊಡುತ್ತೆ. ಇದು ಬೆಳಗ್ಗೆ 11 ಗಂಟೆಗೆ ನಾನು ಮಾತಾಡೋವಾಗ ನಡೀತು. ಈಗ ಸದ್ಯಕ್ಕೆ ಪೀಸ್ ಬರುತ್ತೆ ಅಂತ ನನಗೆ ಅನ್ನಿಸ್ತಾ ಇಲ್ಲ. ಬಟ್ ಹೇಗೆ ಏನು ಬೇಕಾದರೂ ನಡೀಬೋದು. ಆ್ಯಂಡ್ JD Vance ಏನು ಹೇಳ್ಬಿಟ್ರು, ನೀವಿಬ್ಬರು ಹೊಡೆದಾಡ್ಕೊಳ್ಳಿ, ನಿಮಗೆ ಇದೆ ಸೊಲ್ಯೂಷನ್ನು. ನನ್ನ ಫೀಲಿಂಗ್ ಏನಂದರೆ ನ್ಯೂಕ್ಲಿಯರ್ ಬಟನ್ನ ಒತ್ತುತ್ತಾರ ಗೊತ್ತಿಲ್ಲ, ಒತ್ತಲ್ಲ ಅಂತಲೇ ನಾನು ಅನ್ಕೋತೀನಿ. ಅದರಿಂದ ಈ ಯುದ್ಧ ಕಂಟಿನ್ಯೂ ಆಯ್ಕಂದರೆ ಪಾಕಿಸ್ತಾನ್ಗೆ ಕಷ್ಟ. ಯಾಕೆಂದರೆ ಪಾಕಿಸ್ತಾನ್ಗೆ IMF ಇಂದ ಲೋನ್ ಬರ್ತಿದೆ. ಸೊ ಇದು ಯಾರು ಹೇಗೆ ಏನಾಗುತ್ತೆ ಅನ್ನೋದು ಗೊತ್ತಾಗುತ್ತೆ. ಅದರಿಂದ ಮಾರ್ಕೆಟು ಭಯಂಕರವಾಗಿ ಏಟ್ ತಿನ್ನತ್ತೆ. ಗ್ಲೋಬಲ್ ಮಾರ್ಕೆಟಿಂದ ನಮ್ಮ ಮಾರ್ಕೆಟು ಡಿಟ್ಯಾಚ್ ಆಗಿಬಿಡ್ತು. ಇವತ್ತು 24,000 ಕ್ರ್ಯಾಕ್ ಆಗಿ ಮಾರ್ಕೆಟು ಕೆಳಗೆ ಬಿದ್ದುಬಿಡ್ತು. ಇದರಲ್ಲಿ ನಾವೇನು ಮಾಡಬೇಕು ಅಂತ ತುಂಬ ಜನ ಕೇಳ್ತಿದ್ದೀರಾ. Put your head down and ನಿಮ್ಮಿಂದ ಸಾಧ್ಯ ಆದರೆ ಸ್ಟಾಕ್ನ 1 2 1 2 ಅಂತ ಕನ್ಸಿಡರ್ ಮಾಡಿ. Don't go full hog. But ತುಂಬ ಅನ್ಸರ್ಟಿನಿಟೀಸ್ ಇದೆ. ಒಂದು ಇಂಡಿಯಾ ಪಾಕಿಸ್ತಾನ್, ಎರಡನೇದು ಗ್ಲೋಬಲ್ಲಿ ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ. ಸೊ ಇದರಿಂದ ನಾವು ಪೊಲೈಟಾಗಿ ವೆಯ್ಟ್ ಮಾಡೋದು ಬಿಟ್ಟರೆ ನಮಗೆ ಆಪರ್ಚುನಿಟಿನೇ ಇಲ್ಲ. ಇಂಟರ್ನ್ಯಾಷನಲ್ ನ್ಯೂಸ್ನ ನೋಡಬೇಕು ಅಂದರೆ ನಿನ್ನೆ ಡೌ, S&P 500, Nasdaq ಎಲ್ಲ ಮೇಲೆ ಕ್ಲೋಸ್ ಆಯಿತು. ಗೂಗಲ್ 8% ಬಿತ್ತು, ಒಂದು ಬೈಯಿಂಗ್ ಆಪರ್ಚುನಿಟಿ ಆಗಿತ್ತು. ಇವತ್ತು ಬಂದು ಏನು ಹೇಳ್ತಾರೆ ಅಂದರೆ ಬ್ರಿಟನ್ನು ಅಮೆರಿಕಾನು ನಾವು ಅಗ್ರಿಮೆಂಟ್ ಸೈನ್ ಮಾಡಿಬಿಟ್ವಿ, ನಾವು ಸಹಿ ಹಾಕ್ತೀವಿ. ಆ ಇನಿಷಿಯಲ್ 10% ಟ್ಯಾಕ್ಸ್ ಮಾತ್ರ ಇರುತ್ತೆ, ಮತ್ತು ಬೇರೆ ಸ್ವಲ್ಪದಲ್ಲಿ 25% ಟ್ಯಾಕ್ಸು, ಕೆಲವುದ್ರಲ್ಲಿ ಟ್ಯಾಕ್ಸೇ ಇರಲ್ಲ. ಈಗ ಹಿಸ್ಟಾರಿಕ್ ಡೀಲ್ ಇನ್ ಟ್ರಂಪ್ ಅವರವರೇ ಕಂಗ್ರ್ಯಾಚುಲೇಟ್ ಮಾಡ್ಕೋತಾ ಇದ್ದಾರೆ. ಇದರಲ್ಲಿ ಏನಂದರೆ ಇಂಗ್ಲೆಂಡ್ಗೆ ಮಾರೋದಕ್ಕೆ ಏನೂ ಇಲ್ಲ ಅದರಲ್ಲಿ ಎಕ್ಸೆಪ್ಟ್ ಕಾರು. ಆ ಕಾರಲ್ಲಿ JLRಗೆ ಒಳ್ಳೆ ನ್ಯೂಸು. JLRಗೆ ಬಂದು ಇಂಗ್ಲೆಂಡ್ನಿಂದ ಕಾರ್ನ ಅಮೇರಿಕಾಗೆ ಕಳಿಸೋದು ಇನ್ನೂ ಈಸಿ ಆಗುತ್ತೆ. ಅದರಿಂದ Tata Motors ತಪ್ಪಿಸ್ಕೊಂತು. ಇದರಿಂದಾನೇ ನೀವು ಇಂಟರ್ನ್ಯಾಷನಲ್ ಮಾರ್ಕೆಟ್ನ ಗೇರಾಗಿ ನೋಡಬೇಕು. ಅಷ್ಟು ಇದು ಟಾಟಾಗೆ ಬಂದಂಥ ಒಳ್ಳೆ ಸುದ್ದಿ.
ಟೊಯೋಟಾ ಅದೇ ಸಮಯದಲ್ಲಿ ಏನು ಹೇಳ್ತಾನೆ ಅಂದರೆ, ಟ್ಯಾರಿಫ್ ಇಂಪ್ಯಾಕ್ಟ್ಸ್ ಇರುತ್ತೆ ಅಂತ ಅನೌನ್ಸ್ ಮಾಡಿದ್ದಾರೆ. ನೆಟ್ ಪ್ರಾಫಿಟ್ಟು 21% ಕಡಿಮೆ ಆಗುತ್ತೆ ಅಂತ ಎದುರು ನೋಡ್ತಿದ್ದಾರೆ. ಯಾಕಂದರೆ ಅಮೆರಿಕನ್ ಟ್ಯಾರಿಫ್ಸು ಜಪಾನ್ನ ಇಂಪ್ಯಾಕ್ಟ್ ಮಾಡುತ್ತೆ ಅಂತ ಅವರು ಫೀಲ್ ಮಾಡ್ತಿದ್ದಾರೆ. ಬಟ್ ಟೊಯೋಟಾಗೆ ಆಲ್ರೆಡಿ ಜಪಾನಲ್ಲಿ ಫ್ಯಾಕ್ಟ್ರಿ ಇದೆ. ಅವರ ಸಿಸ್ಟರ್ ಕಂಪನಿ ಸುಬರುಗೂ ಅವ್ರಿಗೆ ಅಲ್ಲಿ ಕಂಪನಿ ಇದೆ, ಅಲ್ಲಿ ಫ್ಯಾಕ್ಟ್ರಿ ಇದೆ. ಇದು ಒಂದು ಶಾರ್ಟ್ ಟರ್ಮ್ ಪೆಪ್ಪು. ಇರ್ಗ ಒಂದು ಜಪಾನ್ ಅಮೆರಿಕಾ ಡೀಲ್ ಸೈನ್ ಮಾಡಿಬಿಡ್ತಾರೆ. ಇದರಿಂದ ಟೊಯೋಟಾ ಶೇರ್ಸ್ ಇಳಿತು ಅಂದರೆ ನಿಮಗೆ ಕನ್ಸಿಡರ್ ಮಾಡೋದಕ್ಕೆ ಒಂದು ದೊಡ್ಡ ಚಾನ್ಸ್. ಟೈಟನ್ದು ರಿಸಲ್ಟ್ಸ್ ಬಂದಿದೆ. ಟೈಟನ್ದು Q4 net profit 13% ಏರಿದೆ, ₹871 ಕೋಟಿ. ಟರ್ನ್ ಓವರ್ 19% ಏರಿದೆ. ನೆಟ್ ಪ್ರಾಫಿಟ್ ₹871 ಕೋಟಿ ಈ ಕ್ವಾರ್ಟರಲ್ಲಿ ಏರಿದೆ. ಹೋದ ವರ್ಷ ಇದೇ ಕ್ವಾರ್ಟರ್ಗಿಂತ 100 ಕೋಟಿ ಏರಿದೆ. ರೆವೆನ್ಯೂ ಬಂದು, ಟೋಟಲ್ ರೆವೆನ್ಯೂ ಅನ್ನೋದು ಟರ್ನ್ ಓವರ್ 15,000 ಕೋಟಿ ಏರಿದೆ. That is 15,000 crores ಆಗಿದೆ. ಎಲ್ಲದು ಆ್ಯನ್ಯುಯಲ್ ಮೈಲ್ ಸ್ಟೋನ್ ರೀಚ್ ಆಗ್ಬಿಡ್ತು. ಇನ್ಫ್ಯಾಕ್ಟ್ ತುಂಬ ಸರ್ಪ್ರೈಸ್ ಆಗಿದ್ದೇನೆಂದರೆ, ಕ್ಯಾರೆಟ್ ಲೈನ್ ಸೇಲ್ಸು ಭಯಂಕರವಾಗಿ ಏರಿದೆ. ಇದು ಬಂದು ಇಷ್ಟು ದೂರ ಎಕ್ಸ್ಪ್ಯಾಂಡ್ ಆಗುತ್ತೆ ಅಂತ ಗೊತ್ತಿರಲಿಲ್ಲ. ಸೊ ರೆಡ್ ಜ್ಯುವೆಲ್ರಿ ಸೇಲ್ಸು ಭಯಂಕರವಾಗಿ ಏರಿದೆ. Gold jewellery and coin sale ಏರಿದೆ. ಈಗ ಬಂದು ಕ್ಯಾರೆಟ್ ಲೈನಲ್ಲಿ ಬಂದು ಮುಂಚೆ ಎಲ್ಲ ಜೆನ್ಸಿ ಮಾತ್ರನೇ ತಗೋತಾ ಇದ್ರು, ಈಗ ಎಲ್ಲರೂ ತಗೋತಾರೆ. Titan ಐವೇರಲ್ಲಿ ಬಂದು ಡಬಲ್ ಡಿಜಿಟ್ ಗ್ರೋತ್ ಇದೆ ಅಂತ ಹೇಳ್ತಿದ್ದಾರೆ. ಅವ್ರು ಎದುರು ನೋಡಿದ್ದಕ್ಕಿಂತ ಜಾಸ್ತಿ ಸೇಲ್ಸ್ ಇದೆ. ಎಮರ್ಜಿಂಗ್ ಬಿಸ್ನೆಸ್ ತಮೇರಾ, ಈ ಹ್ಯಾಂಡ್ ಬ್ಯಾಗು ಎಲ್ಲಾಲು ಬಿಸ್ನೆಸ್ಸು ಸೂಪರ್ ಆಗಿವೆ ಅಂತ ಹೇಳಿದ್ದಾರೆ. ಸ್ಕಿನ್ ಸೇಲ್ಸ್ ಬಂದು, ಅಂದರೆ ಅವರ ಸೆಂಟ್ ಬ್ರ್ಯಾಂಡು ಚೆನ್ನಾಗಿ ಹೋಗ್ತಿದೆ, ವಾಚ್ ಬ್ರ್ಯಾಂಡು ಚೆನ್ನಾಗಿ ಹೋಗ್ತಿದೆ ಅಂತ. ಇವತ್ತು ಬಿದ್ದಂಥ ಮಾರ್ಕೆಟಲ್ಲಿ ಏರಿದೆ. ಅದರಿಂದ ಇದು ಬಂದು ಒಳ್ಳೆ ಸುದ್ದಿ. ಕಲ್ಯಾಣ್ ಜ್ಯುವೆಲರ್ಸು ಒಳ್ಳೆ ರಿಸಲ್ಟ್ ಕೊಟ್ಟಿದ್ದಾರೆ. ರಿಸಲ್ಟ್ ಬಂದು 187.60 ಕೋಟಿ ಆಗಿದೆ. ನೆಟ್ ಪ್ರಾಫಿಟ್ ಬಂದು 714 ಕೋಟಿ. ಸೊ ಓವರ್ ಆಲ್ ಆಗಿ ಇವರ ರಿಸಲ್ಟು ಚೆನ್ನಾಗಿದೆ. ಚಾಂಡ್ರಿ ಅದು ಅವರ ಒಂದು ಆನ್ಲೈನ್ ಸ್ಟೋರು. ಅದರಲ್ಲಿ ಅವರು 18 ವ್ಯಾಲೆಟ್ ಮಾರ್ತಾರೆ. ಮತ್ತು ಅದು ಬಂದು ಕ್ಯಾರೆಟ್ ಲೈನ್ ಥರ ದೊಡ್ಡದಲ್ಲ. ನೆಟ್ ಪ್ರಾಫಿಟ್ ಬಂದು 12% ಕಡಿಮೆ ಆಗಿದೆ. PE 75 ಇದೆ. ಇದು ವಜ್ರದ ಸೂಜಿ, ಇದನ್ನು ನೀವು ಮುಟ್ಟೋದು ಬೇಡ ಅನ್ನೋದು ನನ್ನ ಒಂದು ಅಭಿಪ್ರಾಯ. IndusInd ಬ್ಯಾಂಕಲ್ಲಿ ಫಾರೆನ್ಸಿಕ್ ರಿಸಲ್ಟಲ್ಲಿ ಬಂದು ಏನು ಗೊತ್ತಾಗ್ತಿದೆ ಅಂದರೆ, ಮ್ಯಾನೇಜ್ಮೆಂಟ್ಗೆ ಏನು ನಡೀತಾ ಇದೆ ಅಂತ ಗೊತ್ತು ಸುಮನ್ ಕತಿಪಾಲಿ ಹಾಗೂ ಅರುಣ್ ಖುರಾನ ಹಾಗೂ. ಇದು ಹೊರಗಡೆ ನ್ಯೂಸ್ ಬರುತ್ತೆ ಅಂತ ಗೊತ್ತಾದ ಮೇಲೇ ಇದನ್ನು ಮಾರಿದ್ದಾರೆ. ಅದು ಬಂದು ಕತಿಪಾಲ್ಯ ಬಂದು ರಿಸೈನ್ ಮಾಡಿಬಿಟ್ರು, ಖುರಾನಾನು ರಿಸೈನ್ ಮಾಡಿಬಿಟ್ರು. ಅವರು neither denied or admit the wrong ಹಿಂಗೆ ಅವರ ಅವರ ರೆಸಿಗ್ನೇಷನ್ ಲೆಟರಲ್ಲಿ. ರೆಡ್ಡಿ ಬಂದು ಈಗ ಸದ್ಯಕ್ಕೆ ಅವ್ರ ಮೇಲೆ ಇದು ಇಲ್ಲ ಅಂತ ಹೇಳ್ಬಿಟ್ರು, ಇನ್ಸೈಡರ್ ಟ್ರೇಡಿಂಗು. ಈಗ ಫುಲ್ಲಾಗಿಲ್ಲ, ನೆಗೆಟಿವ್ ನ್ಯೂಸ್ ಎಲ್ಲಾನು ಹೋಗ್ಬಿಡ್ತು. ಅದು ಬಂದು ಇನ್ಮೇಲೆ ಹೊಸ ಮ್ಯಾನೇಜ್ಮೆಂಟು ಯಾವಾಗ ಬರುತ್ತೆ ಅನ್ನೋದನ್ನು ನಾವು ಕಾದಿದ್ದೇ ನೋಡಬೇಕು. ಅದಾದಮೇಲೆ Asian Paints ಮಾರ್ಜಿನು ಒಂದೇ ಸಲ ಕಡಿಮೆ ಆಗ್ಬಿಡ್ತು.
ಯಾಕಂದರೆ 41% ಕಡಿಮೆ ಆಗೋಯ್ತು. ಸೇಲ್ಸು ಇದಕ್ಕಿಂತ ಮೇಲೆ ಏರ್ಸೋಕ್ಕಾಗಿಲ್ಲ. ಆ್ಯಂಡ್ ಪ್ರಾಫಿಟ್ ಕಡಿಮೆ ಆಗಿದ್ದಕ್ಕೆ ಒಂದೇ ಕಾರಣ, ಬಿರ್ಲಾ ಜೊತೆ ಅವ್ರಿಗೆ ಕಾಂಪಿಟೇಷನ್ ಏಟ್ ತಿಂತಾ ಇದೆ. ಸೊ ಫ್ಲ್ಯಾಟ್ 45% ಡಿಮ್ಯಾಂಡು ಇಲ್ಲ. ಬಿರ್ಲಾನು Pidilite ಅವ್ರ ಏರಿಯಾದಲ್ಲೇ ಆಟ ಆಡ್ತಾ ಇದ್ದಾರೆ. ಅದರಿಂದ ಇದ್ರ ಮಾರ್ಜಿನು ಡೆಫಿನೆಟಾಗಿ ಕಡಿಮೆ ಆಗುತ್ತೆ, ಕಡಿಮೆ ಆಗ್ತಾನೇ ಇದೆ. ಅದರಿಂದನೇ ನಾನು ನಿಮ್ಗೆ ಹೇಳಿದೆ, ಇದನ್ನೆಲ್ಲ ಹೋಗಿ ಕನ್ಸಿಸ್ಟೆಂಟ್ ಕಾಂಪೌಂಡಿಂಗ್ ಅಂತ ತೊಗೊಂಡು ಸಿಕ್ಕಾಕೋಬೇಡಿ ಅಂತ. 2.5 ವರ್ಷದಿಂದ ಇದನ್ನು ನಾನು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ, Asian Paints ಸಿಕ್ಕಾಕೊಳ್ಳುತ್ತೆ ಒಂದು ದಿನ ಅಂತ. ಬ್ರಿಟಾನಿಯಾದು ನೆಟ್ ಕನ್ಸಾಲಿಡೇಟೆಡ್ ಪ್ರಾಫಿಟ್ಟು 4% ಏರಿದೆ. ಡಿವಿಡೆಂಟ್ ₹75 ಪರ್ ಶೇರ್. ಓವರ್ ಆಲ್ ಆಗಿ ಅಲ್ಲೂ ಬಂದು ಎಲ್ಲ FMCG stock down ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಈ ಸಲ ಸ್ಟೆಲ್ಲರ್ ಸೂಪರ್ ಆಲ್ ರಿಸಲ್ಟ್ ಕೊಟ್ಟಂಥ ಒಂದೇ company Larsen and Toubro. Larsen and Toubro ಬಂದು ನಮಗೆ ತುಂಬ ಅದ್ಭುತವಾದಂಥ ರಿಸಲ್ಟು. ಆ್ಯಕ್ಚುಲಿ ಬಂದು ಟರ್ನ್ ಓವರ್ ಬಂದು ತುಂಬ ಏನು ಏರಿಲ್ಲ, 12%, 13% ಏನೋ ಅಷ್ಟೇ ಏರಿರೋದು. ಆದರೆ ನೆಟ್ ಪ್ರಾಫಿಟ್ಟು 25% ಏರಿದೆ. ಇದ್ರದ್ದು ಮೇನ್ ಕಾರಣ ಏನು ಅಂದರೆ, ಇವ್ರು ಬಂದು ಇಂಡಿಯಾದಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಬರ್ದಂಗೆ ಹೊರಗಡೆ ಗಲ್ಫಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟ್ಸ್ನ ಮಾಡ್ತಾರೆ. ಅದರಿಂದ ಮಾರ್ಜಿನ್ಸು ಬೆಟರ್ ಆಗಿದೆ ಅನ್ನೋದನ್ನು ಸ್ಪಷ್ಟವಾಗಿ ಹೇಳ್ತಾರೆ. ಸೆಮಿ ಕಂಡಕ್ಟರ್ಸಲ್ಲಿ ನಾವು ದೊಡ್ಡದಾಗಿ ಇನ್ವೆಸ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸಿಲಿಕಾನ್ ವ್ಯಾಲಿಯಿಂದ ಒಂದು ಎರಡು ಕಂಪನಿ ತೊಗೊಂಡಿದ್ದಾರೆ. L&Tಯಲ್ಲಿ ತುಂಬ ಲಿಸ್ಟೆಡ್ ಸಾಫ್ಟ್ವೇರ್ ಕಂಪ್ನೀಸ್ ಇದೆ. ಅದನ್ನು ಕೂಡ ನೀವು ಒಂದು ಹೋಲ್ಡಿಂಗ್ ಕಂಪನಿಯಾಗಿ ನೋಡಬೇಕು. L&T ಫೈನಾನ್ಸ್ಗೂ ಇವರೇನೇ ಹೋಲ್ಡಿಂಗ್ ಕಂಪನಿ. ಈಗ ಸದ್ಯಕ್ಕೆ ಇದು ವಜ್ರದ ಸೂಜಿ 32 ಟೈಮ್ಸ್ಗೆ ಮೇಲೆ ಇದೆ. ಇದನ್ನು ಈಗ ಸದ್ಯಕ್ಕೆ ಕನ್ಸಿಡರ್ ಮಾಡಬೇಡಿ, ಮಾರ್ಕೆಟಲ್ಲಿ ಕರೆಕ್ಟ್ ಆಗೋದಕ್ಕೆ ಸಾಧ್ಯತೆ ಇದೆ. ಇವತ್ತು ಇದೇನೇ ಮೇಯ್ನ್ ನ್ಯೂಸು. ಚಿನ್ನದ ಬೆಲೆ ಬಂದು ಒಂದು 100 ರೂಪಾಯಿಗಿಂತ ಜಾಸ್ತಿನೇ ಕಡಿಮೆ ಆಗಿದೆ, 9015ರಲ್ಲಿದೆ. ಡೆಫಿನೆಟ್ ಆಗಿ ಚಿನ್ನನ ನೀವು ಕನ್ಸಿಡರ್ ಮಾಡ್ಬೋದು. ಇಷ್ಟೂ ಒಂದು ಎರಡು ಮೂರು ಪ್ರಶ್ನೆಗಳನ್ನ ಕೇಳಬೇಕು ಅಂತಿದ್ದಾರೆ, ಹೇಳಿದ್ರು ಅಂದರೆ ನಾನು ಉತ್ತರ ಕೊಡ್ತೀನಿ.
ಯುದ್ಧದ ಆತಂಕ ಜಾಸ್ತಿ ಇದೆ. ಈ ತರ ಒಂದು ಸಿಚುವೇಶನ್ ಅಲ್ಲಿ ಹೂಡಿಕೆ ಹೇಗಿರ್ಬೇಕು ಅನ್ನೋದನ್ನ ಒಂದು ದೊಡ್ಡ ಮಟ್ಟದಲ್ಲಿ ಸ್ಟ್ರಾಟಜಿ ಮಾಡುವಂತ ಸಿಚುವೇಶನ್ ಅಲ್ಲಿ ಮುಂದೆ ಬರುವಂತ ಎಪಿಸೋಡ್ಸ್ ಗಳಲ್ಲಿ ಮಾತಾಡೋಣ. ಬಟ್ ಇವತ್ತು ಬಂದಿರುವಂತ ಈ ರಿಸಲ್ಟ್ಸ್ ತುಂಬಾ ರಿಸಲ್ಟ್ ಬಂದಿದೆ. ಅದರಲ್ಲಿ ಇರುವಂತ ಪ್ರಶ್ನೆಗಳನ್ನ ಸಾರ್ ಹತ್ರ ಕೇಳಿ ತಿಳ್ಕೊಳ್ಳೋಣ. ಸರ್, ಈ ಒಂದು L&T ನೀವ್ ಹೇಳಿದ್ರಿ, ಅದೊಂದು ಹೋಲ್ಡಿಂಗ್ ಕಂಪನಿ ಒಳಗೆ ತುಂಬಾ ಇದೆ ಅಂತ. ಅದನ್ನು ಬಂದು ವ್ಯಾಲ್ಯೂಯೇಷನ್ ಬೈ ಪಾರ್ಟ್ಸ್ ಆಗೆ ನೋಡ್ಬೇಕಾ, ಏನ್ರಾಗೆ ನೀವು ಹೇಳ್ತೀವಲ್ಲ ಅದೇ ತರ ಇದನ್ನು ನೋಡ್ಬೇಕಾ?
ಅದೇ ಥರನೇ ನೋಡಬೇಕು. ಇದ್ರ ವ್ಯಾಲ್ಯೂಯೇಷನ್ ಬಂದು ತುಂಬ ಜಾಸ್ತಿ ಆಗಿತ್ತು. ಈಗಿನ ಕಾಲದಲ್ಲಿ ನನ್ನ ಫೇವ್ರೇಟ್ ಕಂಪ್ನಿ ಆಗಿತ್ತು, ತುಂಬ ದಿನದಿಂದ ಹೋಲ್ಡಿಂಗಲ್ಲಿತ್ತು. ಇನ್ಫ್ಯಾಕ್ಟ್ ಬಂದು ನಮ್ಮ ಮಗ ಅವ್ರ ಕಾಲದಿಂದ my favourite company.
ಇದನ್ನ ನೀವು ಅವಾಗ ಅವಾಗ ಹೇಳಿದ್ದೀರಾ, ನನ್ಗೆ ಗೊತ್ತಿದ್ದಂಗೆ.
Very professionalism. But ಈಗ ಅದಕ್ಕೆ ಒಂದು 6-7 ವರ್ಷದಿಂದ ಅದನ್ನು ಮುಟ್ಟಕ್ಕೆ ಆಗ್ತಿಲ್ಲ. ಅದರ ವ್ಯಾಲ್ಯೂಯೇಷನ್ ಬೈ ಪಾರ್ಟ್ಸಲ್ಲೇ ನೀವು ಹಾಕ್ಬೋದು, ಇಲ್ಲಾಂದರೆ ನೀವು ಒಂದು ಕನ್ಸ್ಟ್ರಕ್ಷನ್ ಕಂಪನಿಯಾಗೂ ವ್ಯಾಲ್ಯೂ ಮಾಡ್ಬೋದು. ತುಂಬ ಎಲ್ಲ ಬಿಸ್ನೆಸ್ಸಲ್ಲಿ ಕನ್ಸ್ಟ್ರಕ್ಷನ್ ಎಕ್ವಿಪ್ಮೆಂಟು, ವೆಲ್ಡಿಂಗ್ ತುಂಬ ಜಾಗದಲ್ಲಿದ್ದರು, ಎಲ್ಲದನ್ನು ಮಾರಿಬಿಟ್ರು.
ಮಾರಿ ಲೋನ್ನ ಕಡಿಮೆ ಮಾಡಿದ್ರು. ಅವರಿಗೆ ಇಂಡಿಯಾದಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಬಿಸ್ನೆಸ್ ಸಿಕ್ಕಿಲ್ಲ. ಗಲ್ಫ್ ಫುಲ್ಲಾಗಿ ಅವರು ಡಾಮಿನೇಟ್ ಮಾಡ್ತಿದ್ದಾರೆ. ಆರ್ಡರ್ ಬುಕ್ಕು ತುಂಬ ಜಾಸ್ತಿ ಇದೆ ಆ್ಯಂಡ್ ಇಂಡಿಯಾಗಿಂತ ಹೊರಗಡೆ ಮಾಡ್ತಾ ಇರೋದ್ರಿಂದ ಮಾರ್ಜಿನ್ಸು ಬೆಟರ್ ಆಗಿದೆ.
Okay sir. Sir, crude oil price ಕಡಿಮೆ ಆಗ್ತಾನೆ ಇಲ್ಲ. ಇವಾಗ ಈಗ ಬಂದಿರೋ ರಿಸಲ್ಟ್ಸ್ ಪ್ರಕಾರ ನೋಡಕ್ ಹೋದ್ರೆ Q4 ಅಲ್ಲಿ Asian Paints ನ ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ ಬಂದು 35% ಬಿದ್ದಿದೆ. Pidilite profit after tax ಬಂದು 51% ಏರಿಲ್ಲ. ಎರಡಕ್ಕೂ ಬೇಸ್ ಕ್ರೂಡ್ ತಾನೆ ಸರ್?
ಎರಡಕ್ಕೂ ಬೇಸ್ ಕ್ರೂಡೇನೆ. ನೀವಿಬ್ಬರು ಇಂಡಸ್ಟ್ರಿ ಬೇರೆ. ಇವಾಗ Pidilite ಬಂದು ಅಡ್ಹೆಸಿವ್ಸ್, ಅಂದರೆ ಇದು ಅಂಟಿಸೋಂಥ ಪ್ರಾಡಕ್ಟ್.
ಗಮ್ಮು ಆ ಥರ ವಿಷಯಗಳು.
ಇಂಡಿಯಾದಲ್ಲೇ ಓನ್ಲಿ ಬ್ರ್ಯಾಂಡೆಡ್ ಅಡ್ಹೆಸಿವ್ ಬಂದು ಫೆವಿಕಾಲ್, ಫೆವಿಕ್ವಿಕ್. ಫೆವಿಕ್ವಿಕ್ ಅಂತ ಇವನು ಬ್ರ್ಯಾಂಡ್ ಮಾಡಿ ಪಿಯೂಷ್ ಪಾಂಡೆನ ಇಟ್ಟು ತುಂಬ ದಿನಕ್ಕೆ ಬಂದು ಬ್ರ್ಯಾಂಡ್ನ ದೊಡ್ಡದು ಮಾಡಿಬಿಟ್ಟ. ನಾನು 80ರಿಂದಾನೇ ಸರ್ದಿಯಾಗಿ ಏನೆಲ್ಲ ಆ್ಯಡ್ಗಳು ಬರುತ್ತೆ ಫೆವಿಕಾಲ್ಗೆ ಅಂತ ನಾನು ಹೇಳ್ಬೋದು.
ಅವಾಗಿಂದಾನೇ ಇವರೇ ಮೊನೋಪೊಲಿನ sir?
ಅವಾಗಿಂದನೇ ಮೊನಾಪೊಲಿ. ಇವನ ಹತ್ರ ಬಂದು ಇನ್ನೊಂದು ಸ್ಮಾಲ್ ಕ್ಯಾಪ್ ಕಂಪನಿ ಕೂಡ ಇದೆ. ಅವನೇನೆ ಇವನಿಗೆ ಸಪ್ಲೈ ಮಾಡ್ತಾನೆ. ಅದು ಆ ಕಂಪನಿ ಹೈಲಿ ಅಂಡರ್ ವ್ಯಾಲ್ಯೂಡ್ ಆಗಿದೆ. ಇದು ಅವನು ತಗೊಳ್ಳೋದಕ್ಕೆ ಆಗೋದಿಲ್ಲ, ಯಾಕಂದರೆ ರಾ ಮೆಟೀರಿಯಲ್ನೇ ಅವನು ಸಪ್ಲೈ ಮಾಡ್ತಿದ್ದಾನೆ. ಪ್ರಾಫಿಟ್ಸ್ ಎಲ್ಲಾನು ಈ ಫೆವಿಕಾಲಲ್ಲಿದೆ. ಸೊ ಈ ಅಡ್ಹೆಸಿವ್ ಕಂಪನಿನ ಈ ಕಂಪನಿಯಾಗಿ ಬದಲಾಯಿಸ್ಬಿಟ್ರು. ಯಾವುದು ಅದು ಒಂದು ಬ್ರ್ಯಾಂಡೆಡ್ ಕಂಪನಿಯಾಗಿ ಬದಲಾಯಿಸ್ಬಿಟ್ರು. ಬ್ರ್ಯಾಂಡೆಡ್ ಸೇಲ್ಸು ಈ ಸಲ ಕಡಿಮೆ ಆಗಿವೆ, ಬಟ್ B2B ಜೊತೆ ತುಂಬ ಇಂಡಸ್ಟ್ರಿಯಲ್ ಸೇಲ್ಸು ಇದೆ. ಇಂಡಸ್ಟ್ರಿಯಲ್ ಸೇಲ್ಸು ಭಯಂಕರವಾಗಿ ಸೂಪರಾಗಿ ಮಾಡಿಬಿಡ್ತು. Asian Paints ಬಂದು B2B ಇಲ್ಲ, ಮೇನ್ಲಿ B2C. ಈ B2Cಯಲ್ಲಿ ಬಂದು ಇಂಡಿಯಾದಲ್ಲಿ ಡೆಕೋರೇಟಿವ್ ಪೇಂಟ್ಸ್ ಡಿಮ್ಯಾಂಡು ಕಡಿಮೆ ಆಗಿದೆ. ಓವರಾಲ್ ಆಗಿ ರಿಯಲ್ ಎಸ್ಟೇಟೇ ಸರಿ ಇಲ್ಲ, ಸೊ ಡಿಮ್ಯಾಂಡು ಕಡಿಮೆ. ಅದೇ ಸಮಯದಲ್ಲಿ ಕ್ರೂಡ್ ಇಳಿದು ಅವನು ಮಾರ್ಜಿನ್ ಕೊಡುವಂಥ ಸಮಯದಲ್ಲಿ ಬಿರ್ಲಾ ಓಪಸ್ ಅಂತ ಒಂದು ಕಂಪನಿನ ಇಳಿಸಿ ಬಿರ್ಲಾ ಬಂದು ಮಾರ್ಜಿನ್ನ ಕಡಿಮೆ ಮಾಡಿಬಿಟ್ರು. ಮಾರ್ಕೆಟ್ ಶೇರ್ನ ಪಡ್ಕೊಳ್ಳೋದಕ್ಕೆ ಇದನ್ನು ಮಾರ್ಜಿನ್ನ ಕಡಿಮೆ ಮಾಡೋ ಥರ ಆಗೋಯ್ತು. ಅದರಿಂದ 50% ಡ್ರಾಪ್ ಇನ್ ಪ್ರಾಫಿಟ್ಟು. ನಾನು ಬಿರ್ಲಾ ಅಂತ ಹೇಳಿಲ್ಲ, ಈ ಹೋಗಿ ನೋಡಿದ್ವಿ ಅಂದರೆ ತುಂಬ ಸಲ ಹೇಳಿದ್ದೀನಿ, ಈ ಕಂಪನಿ ದೊಡ್ಡ ಪ್ರಾಬ್ಲಮಲ್ಲಿ ಬರುತ್ತೆ. 50 ಟೈಮ್ಸ್ ಅರ್ನಿಂಗ್ಸ್ ಅಂತ ಜಸ್ಟಿಫೈ ಮಾಡೋಕ್ಕಾಗಲ್ಲ. ಈ ಕಂಪನಿ ಸೂಪರ್ ಆದಂಥ ಕಂಪನಿ. ಗಟ್ಟು ಅಂತ ಒಂದು ಲೋಗೋ ಕೂಡ ಇದೆ. ಅಬೋಬರ್ ಥರ ಪೇಂಟ್ ಹೊಡೆಯೋ ಹೆಸರು ಗಟ್ಟು ಅಂತ. ಈ ಕಂಪನಿ ಬಂದು 20 ಟೈಮ್ಸ್ ಅರ್ನಿಂಗ್ಸ್ ಬಂತು ಅಂದರೆ we can look at it.
Okay sir, fine. Titan results ಬಂದಿದೆ, ಕಲ್ಯಾಣು ರಿಸಲ್ಟ್ಸ್ ಬಂದಿದೆ. ಗೋಲ್ಡ್ ಬೇಸ್ ಆಗಿರುವಂತಹ ಸ್ಟಾಕ್ಸ್ ಅನ್ನೋದ್ರಿಂದ ಡೀಟೇಲ್ಡ್ ಆಗಿ ನೀವು ಉತ್ತರ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ ಅನ್ಕೋತೀನಿ. ಸ್ಯಾಟರ್ಡೆ ಸಂಡೇ ಕ್ವೆಶನ್ಸ್ ಅಲ್ಲಿ ಇಟ್ಕೋತೀನಿ. ಇದೇ ಸರ್ ಪ್ರಶ್ನೆಗಳು ಬೇಸಿಕ್ ಆಗಿರುವಂತದ್ದು. ಸೊ ಬರ್ತಾ ಬರ್ತಾ ಸ್ಯಾಟರ್ಡೆ ಸಂಡೇ ಅಲ್ಲಿ ತುಂಬಾ ಪ್ರಶ್ನೆಗಳು ಈ ವಾರ ಫುಲ್ ತೆಗ್ದಿದ್ದೀವಿ, ಪ್ರಶ್ನೆಗಳನ್ನ ಕೇಳ್ತೀವಿ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಷನ್ ಪತ್ತಿ. ಈ ವಿಡಿಯೋನ ಸಾಧ್ಯವಾದರೆ ನಿಮ್ಮ ಸಂಬಂಧಿಕರಿಗೂ ಸ್ನೇಹಿತರಿಗೂ ಕಳಿಸಿ, ಅವರನ್ನು ನೋಡೋದಕ್ಕೆ ಹೇಳಿ. ಧನ್ಯವಾದಗಳು. ಪೈಸಾ ಬೋಲ್ತಾ ಹೇ ಅಂತ ಹಿಂದಿಯಲ್ಲಿ ಒಂದು ಚಾನಲ್ ಇದೆ. ನಿಮ್ಮ ಹತ್ರ ಹಿಂದಿ ಗೊತ್ತಿರೋಂಥ ಫ್ರೆಂಡ್ಸ್ ತುಂಬ ಜನ ಇರ್ತಾರೆ ಅಂತ ನನಗೆ ಗೊತ್ತು. ನಮ್ಮ ಟೀಮ್ಗೆ ಹೆಲ್ಪ್ ಮಾಡೋದಕ್ಕೋಸ್ಕರ ನಿಮ್ಮ ಹಿಂದಿ ಗೊತ್ತಿರೋಂಥ ಫ್ರೆಂಡ್ಸ್ಗೆ ಚಾನಲ್ ಲಿಂಕ್ನ ಕಳಿಸಿ, ಅವ್ರನ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಹೇಳಿ. ನಮ್ಮ ಟೀಮ್ಗೆ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. ಅದೇ ಥರ ತಮಿಳ್ನಾಡಲ್ಲಿರೋರು.
ತಮಿಳ್ ಗೊತ್ತಿರೋರಿಗೆ ಮನಿ ಪೇಚು ಅಂತ ಒಂದು ಚಾನೆಲ್ ತಮಿಳಲ್ಲಿದೆ, ಅದನ್ನು ಬಂದು ತಮಿಳಲ್ಲಿ ಲಿಂಕ್ ನೋಡಿ ಮಾಡೋದಕ್ಕೆ ಹೇಳಿ. ತೆಲುಗಿನಲ್ಲಿ ಮನಿ ಮಾತಲು ಅಂತ ಒಂದು ಚಾನೆಲ್ ಇದೆ, ತೆಲುಗು ಗೊತ್ತಿರೋರು ಮನಿ ಮಾತಲು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಅದೇ ಥರ ಮಲಯಾಳಂ ಗೊತ್ತಿರೋರು ಮನಿ ಪೇಚ್ ಮಲಯಾಳಂ ಅನ್ನೋ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.